ಪರಪ್ಪನ ಅಗ್ರಹಾರದಲ್ಲಿ ಪ್ರಜ್ವಲ್ ರೇವಣ್ಣ ಮುದ್ದೆ ಮುರಿತಾ ಇರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇದೀಗ ಈ ಕೇಸ್ಗೆ ತಾರ್ಕಿಕ ಅಂತ್ಯ ಕಾಣುವ ಸಮಯ ಬಂದಿದೆ. ಕೇಸ್ ಸಂಬಂಧ ಚಾರ್ಜ್ ಶೀಟ್ ಸಲ್ಲಿಸಬೇಕು ಅಂತ SIT ಅಧಿಕಾರಿಗಳು ಸಜ್ಜಾಗಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ.
ಪರಪ್ಪನ ಅಗ್ರಹಾರದಲ್ಲಿ ಪ್ರಜ್ವಲ್ ಲಾಕ್, ಚಾರ್ಜ್ ಶೀಟ್ ಸಲ್ಲಿಸಲು ಮುಂದಾದ SIT. ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣ ಪರಪ್ಪನ ಅಗ್ರಹಾರದಲ್ಲಿ ಲಾಕ್ ಆಗಿದ್ದಾರೆ. ಕೇಸ್ ಸಂಬಂಧ ಎಲ್ಲ ಆಯಾಮದಲ್ಲೂ ತನಿಖೆ ನಡೆಸಿ ಮಾಹಿತಿ ಸಂಗ್ರಹಿಸಿರೋ SIT ಚಾರ್ಜ್ ಶೀಟ್ ಸಲ್ಲಿಸಲು ಸಜ್ಜಾಗಿದೆ. ನಾಲ್ಕು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧತೆ. ಪ್ರಜ್ವಲ್ ರೇವಣ್ಣನ ವಿರುದ್ಧ ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿದ್ದು, ಅದೆಲ್ಲದರ ವಿರುದ್ಧ ಇದೀಗ ಚಾರ್ಜ್ ಶೀಟ್ ಸಿದ್ಧತೆಗೆ SIT ಮುಂದಾಗಿದೆ. ಇದಲ್ಲದೆ ಸಿಐಡಿಯಲ್ಲಿ ದಾಖಲಾಗಿದ್ದ ಮೂರು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಲು ಕೂಡ SIT ತಯಾರಿ ನಡೆಸಿದೆ. ನಾಲ್ಕು ಪ್ರಕರಣದಲ್ಲಿ ಪ್ರತ್ಯೇಕವಾಗಿ ನಾಲ್ಕು ಚಾರ್ಜ್ ಶೀಟ್ ಸಿದ್ಧತೆ ಮಾಡಿಕೊಳ್ಳಲು SIT ಮುಂದಾಗಿದೆ. ನಾಲ್ಕು ಪ್ರಕರಣಗಳ ತನಿಖೆ ಮುಗಿಸಿರುವ SIT ನಾಲ್ಕು ಪ್ರತ್ಯೇಕ ಚಾರ್ಜ್ ಶೀಟ್ ಸಲ್ಲಿಸಲು SIT ತಯಾರಿ ನಡೆಸಿದೆ. ಹಂತ ಹಂತವಾಗಿ ನಾಲ್ಕು ಚಾರ್ಜ್ ಶೀಟ್ ಸಲ್ಲಿಸಲು SIT ಸಿದ್ಧತೆ ನಡೆಸ್ತಾ ಇದೆ. ಈಗಾಗಲೇ ಕೆಆರ್ ನಗರ ಕಿಡ್ನಾಪ್ ಪ್ರಕರಣ ಸಂಬಂಧ ಬಹುತೇಕ ಚಾರ್ಜ್ ಶೀಟ್ ಸಿದ್ಧಪಡಿಸಿರುವ ತಂಡ ತನಿಖೆ ಮುಕ್ತಾಯದ ಬಳಿಕ ಬೇಗ ಚಾರ್ಜ್ ಶೀಟ್ ಸಲ್ಲಿಕೆಗೆ ಮುಂದಾಗಲಿದೆ. SIT ಸಿದ್ಧಪಡಿಸಿರೋ ನಾಲ್ಕು ಪ್ರತ್ಯೇಕ ಚಾರ್ಜ್ ಶೀಟ್ನಲ್ಲಿ ಏನಿದೆ, ಏನೆಲ್ಲ ಮಾಹಿತಿ ಲಭ್ಯವಾಗಿದೆ ಅನ್ನೋದು ಸದ್ಯದಲ್ಲೇ ಗೊತ್ತಾಗಲಿದೆ. Ajay Kumar, crime bureau, Republic Kannada, Bengaluru.
ರಾಜ್ಯದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಈಗಾಗಲೇ ಹಲವು ಯೋಜನೆಗಳನ್ನ ತಂದಿದೆ. ಆದ್ರೀಗ ಕೇಂದ್ರ ಕೈಗೊಂಡಿರೋ ಆ ಯೋಜನೆ ವಿರುದ್ಧ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಆಗುಂಬೆ ಬಳಿ ಸುರಂಗ ಮಾರ್ಗಕ್ಕೆ ವಿರೋಧ, ಕೇಂದ್ರ ಸರ್ಕಾರದ ವಿರುದ್ಧ ಪರಿಸರ ಪ್ರಿಯರ ಕಿಡಿ. ಇದು ತೀರ್ಥಹಳ್ಳಿ ಬಳಿ ಇರುವ ಆಗುಂಬೆ ಘಾಟಿ. ಪ್ರತಿ ಮಳೆಗಾಲದಲ್ಲಿ ಈ ಭಾಗದಲ್ಲಿ ಗುಡ್ಡ ಕುಸಿತ, ಮಣ್ಣು ಕುಸಿತ ಸಾಮಾನ್ಯವಿರುತ್ತೆ. ಆಗುಂಬೆ ಘಾಟಿ ಪರಿಸರ ನಿರ್ಮಿತ ಖಜಾನೆಯಾಗಿದ್ದು ಇದರ ಭೌಗೋಳಿಕ ವಿನ್ಯಾಸ ಭಿನ್ನವಾಗಿದೆ. ಇಲ್ಲಿ ಸುರಂಗ ಮಾರ್ಗ ನಿರ್ಮಿಸಲು ಕೇಂದ್ರ ಮುಂದಾಗಿದೆ. ಪ್ರಪಾತದಂತಿರುವಂತಹ ಘಾಟಿಯಲ್ಲಿ ಸುರಂಗ ನಿರ್ಮಿಸುವ ಯೋಜನೆ ಅವೈಜ್ಞಾನಿಕ ಎಂಬ ಮಾತಿದೆ.
ಪ್ರಕೃತಿ ತಾನಾಗಿ ನಿರ್ಮಿಸಿಕೊಂಡಿರ್ತಕ್ಕಂಥ ಲಕ್ಷಾಂತರ ಮರಗಳನ್ನು ಬರೀ ನಮ್ಮ ಒಂದು ಅರ್ಧ ಗಂಟೆಯ ಸೌಲಭ್ಯಕ್ಕಾಗಿ ಅದನ್ನೆಲ್ಲ ನಾಶ ಮಾಡ್ತಕ್ಕಂಥದ್ದು ಇದು ಮೂರ್ಖತನದ ಪರಮಾವಧಿ. ಇದು ಅಭಿವೃದ್ಧಿಯಲ್ಲ, ಇದು ಸಾಮೂಹಿಕ ಆತ್ಮಹತ್ಯೆ ಅಂತ ನನಗಾದರೂ ಅನಿಸುತ್ತೆ. ಈ ದೃಷ್ಟಿಯಿಂದ ಕರ್ನಾಟಕ ಸರ್ಕಾರ ಆಗಲಿ ಅಥವಾ ಕೇಂದ್ರ ಸರ್ಕಾರದ ಈ ಬ ಹೈವೇ ಅಥಾರಿಟಿಗಳಾಗಲಿ ಈ ಇದನ್ನು ಈ ಆಗುಂಬೆ ಘಾಟಿಯನ್ನಲ್ಲಿ ಅಲ್ಲ ಅದನ್ನು ಟನಲ್ ತೋಡ್ತಕ್ಕಂಥ ಒಂದು ಈ ಹುಚ್ಚು ಯೋಜನೆಯನ್ನು ದಯವಿಟ್ಟು ಕೈ ಬಿಡಬೇಕು, ಈ ಕೂಡಲೇ ಅದನ್ನು ಕೈ ಬಿಡಬೇಕು ಅಂತ ಹೇಳಿ ಎಲ್ಲ ಪರಿಸರ ಕಾರ್ಯಕರ್ತರ ಪರವಾಗಿ ನಾನು ಸರ್ಕಾರದ ಮೇಲೆ ಸರ್ಕಾರವನ್ನು ನಾನು ಆಗ್ರಹ ಮಾಡ್ತೀನಿ.
ಸುರಂಗ ಮಾರ್ಗ ಎಲ್ಲಿಂದ ಎಲ್ಲಿಗೆ? ಆಗುಂಬೆಯಲ್ಲಿ ಸುರಂಗ ಮಾರ್ಗ ಯೋಜನೆಗೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದ್ದು, ಡಿಪಿಆರ್ ಸಿದ್ಧಪಡಿಸಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಒಪ್ಪಿಗೆ ನೀಡಿದೆ. ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಿಪಿಆರ್ ಸಿದ್ಧವಾಗಲಿದೆ. ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕು ಸೋಮೇಶ್ವರದಿಂದ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಮೇಗರವಳ್ಳಿಗೆ ಸುರಂಗ ಮಾರ್ಗ ಇರಲಿದೆ. ಸುಮಾರು ಹನ್ನೆರಡು ಕಿಲೋಮೀಟರ್ ದೂರಕ್ಕೆ ಮೂರು ಸಾವಿರದ ಐನೂರು ಕೋಟಿ ರೂಪಾಯಿ ವೆಚ್ಚ ನಿರೀಕ್ಷಿಸಲಾಗಿದೆ. ಮಲ್ಪೆ ತೀರ್ಥಹಳ್ಳಿ ಎನ್ಎಚ್ ನೂರ ಅರವತ್ತೊಂಬತ್ತು ಎ ಚತುಷ್ಪಥ ಯೋಜನೆಯಡಿ ಸುರಂಗ ನಿರ್ಮಾಣ ಯೋಜನೆ ಸೇರಿದ್ದು, ದ್ವಿಪಥ ರಸ್ತೆ ಬದಲು ಟನಲ್ ನಿರ್ಮಿಸುವ ಯೋಜನೆ ಇದಾಗಿದೆ. ಸುರಂಗದಲ್ಲಿ ಸಂಚರಿಸಿದ್ರೆ ಸಾರ್ವಜನಿಕರಿಗೆ ಉಸಿರಾಟದ ಸಮಸ್ಯೆ ಉಂಟಾಗಬಹುದು ಹಾಗೂ ಘಾಟಿ ಕೊರೆದು ಇಂತಹ ಎರಡು ಟನಲ್ಗಳನ್ನ ನಿರ್ಮಾಣ ಮಾಡುವುದರಿಂದ ಭವಿಷ್ಯದಲ್ಲಿ ಗುಡ್ಡವೇ ಜರುಗುವ ಸಾಧ್ಯತೆ ಇದೆ ಅಂತ ತಜ್ಞರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಕಾಡಿದ್ರೆ, ಗುಡ್ಡಗಾಡಿದ್ರೆ ಮಳೆ ಬರ್ತದೆ. ಆ ಗುಡ್ಡ ಇರೋದ್ರಿಂದನೇ ನಮ್ಮ ಶಿವಮೊಗ್ಗಕ್ಕೆ ತುಂಗಾ ನದಿ, ಶರಾವತಿ ನದಿ ಮತ್ತು ಮಾಲ್ತಿ ನದಿ ಮತ್ತು ಆ ಕಡೆ ನೇತ್ರಾವತಿ ನದಿ ಉಗಮ ಸ್ಥಾನ ಇವೆಲ್ಲವು. ಇಲ್ಲಿ ಈ ಸುರಂಗ ಮಾರ್ಗ ತೋಡೋದ್ರಿಂದ ಎಂತೆಂಥ ಅನಾನುಕೂಲ ಆಗತ್ತೆ, ಪರಿಸರಕ್ಕೆ ಎಷ್ಟು ಹಾನಿ ಆಗತ್ತೆ. ನಮ್ಮ ಇಡೀ ಸೌತ್ ಇಂಡಿಯಾಕ್ಕೆ ನಮಗೆ ಇದು ಒಂಥರ ಹೃದಯ ಭಾಗ ಇದ್ದಂಗೆ, ನಮ್ಮ ಪಶ್ಚಿಮ ಘಟ್ಟ ಹೃದಯ ಇದ್ದಂಗೆ. ಇಡೀ ಸೌತ್ ಇಂಡಿಯನ್ನ ಇವರು ಸರ್ವನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಮ್ಮ ಜನಪ್ರತಿನಿಧಿಗಳಿಗೆ ಯಾವ ರೀತಿ ಹೇಳ್ಬೇಕು ನಮಗೂ ಅರ್ಥ ಆಗ್ತಾ ಇಲ್ಲ.
ಇನ್ನು ಟನಲ್ ನಿರ್ಮಾಣ ವೇಳೆ ಬಳಸುವ ಸ್ಫೋಟಕ ಅತ್ಯಾಧುನಿಕ ಯಂತ್ರಗಳ ಹೊಡೆತಕ್ಕೆ ಗುಡ್ಡವೇ ಜಾರುವ ಭೀತಿ ಇದೆ. ಶಿವಮೊಗ್ಗ ಸೇರಿ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ಜೀವನದಿಯಾಗಿರುವಂತಹ ತುಂಗಾ ಹರಿವಿನ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಎನ್ನಲಾಗ್ತಿದೆ. ಆಗುಂಬೆ ಸುರಂಗ ನಿರ್ಮಾಣದ ಪ್ರಾರಂಭದಲ್ಲೇ ವಿರೋಧವಿದ್ದು ಕೇಂದ್ರ ಏನ್ ಮಾಡುತ್ತೆ ಅಂತ ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ.